Uttar Kannada Lok Sabha ಕ್ಷೇತ್ರ ಇದು ಹಿಂದೂ ಫೈರ್ ಬ್ರ್ಯಾಂಡ್ ಅಂತಾನೆ ಕರೆಸಿಕೊಳ್ಳುವಂತ ಅನಂತಕುಮಾರ ಹೆಗಡೆ ಅವರು ಗೆದ್ದಂತಹ ಕ್ಷೇತ್ರವಾಗಿದೆ. ಆದ್ರೆ ಈ ಬಾರಿ ಅನಂತಕುಮಾರ ಹೆಗಡೆಯನ್ನ ಬಿಟ್ಟು bjpಯ ಮತ್ತೊಂದು ಅದ್ಭುತ ಅಭ್ಯರ್ಥಿ ಆಗಿರೋ ರಿಟೇಕ್. bjpಯ ಅಭ್ಯರ್ಥಿಯಾಗಿರುವಂತಹ vishweshwar hegde kageri ಅವರಿಗೆ ಈ ಬಾರಿ ನೀಡಲಾಗಿತ್ತು. ಇನ್ನು ಭರ್ಜರಿಯಾಗಿ bjpಯ ಭದ್ರಕೋಟೆಯನ್ನ ಉಳಿಸಿಕೊಳ್ಳುವಲ್ಲಿ vishweshwar hegde kageri ಅವರು ಯಶಸ್ವಿಯಾಗಿದ್ದಾರೆ. ಉತ್ತರ ಕನ್ನಡದಲ್ಲಿ ಮತ್ತೊಮ್ಮೆ ಕೇಸರಿ ಅಲೆ ಎದ್ದು ಬಿಟ್ಟಿದೆ. ಇನ್ನು congressನಿಂದ anjali nimbalkar ಅವರ ವಿರುದ್ಧ ವಿಶ್ವೇಶ್ವರ ಹೆಗಡೆ ಭರ್ಜರಿಯಾಗಿ ಗೆದ್ದು ಸುಮಾರು 3,37,428 ಮತಗಳ ಭಾರೀ ಅಂತರದಿಂದ ಗೆಲುವನ್ನ ಕಂಡುಕೊಂಡಿದ್ದಾರೆ. bjpಯಿಂದ ಉತ್ತರ ಕನ್ನಡದಲ್ಲಿ ಗೆದ್ದಿದ್ದು ಹೆಗಡೆ ಮಾತ್ರ. ಈಗ ಮತ್ತೆ ಈ ಒಂದು ಪಟ್ಟಿಗೆ vishweshwar hegde kageri ಕೂಡ ಸೇರ್ಕೊಂಡ್ಬಿಟ್ಟಿದ್ದಾರೆ. ಇನ್ನು bjpಯ ಕಾಗೇರಿಗೆ 7,82,000 ಮತಗಳು ಸಿಕ್ಕಿದ್ರೆ congressನ Anjali Nimbalkarಗೆ 4,45,000 ಮತಗಳು ಸಿಕ್ಕಿತ್ತು. ವಿಧಾನಸಭೆಯಲ್ಲಿ ಸೋತ Anjali Nimbalkarಗೆ ಲೋಕಸಭೆಯಲ್ಲೂ ಕೂಡ ಸೋಲ ಆಗಿದೆ. ಖಾನಾಪುರ ವಿಧಾನಸಭಾ ಕ್ಷೇತ್ರದಿಂದ ಸೋತಿದ್ದ ನಿಂಬಾಳ್ಕರ್ ಮತ್ತೆ ಈ ಬಾರಿ ಕೂಡ ಲೋಕಸಭಾ ಕ್ಷೇತ್ರದಲ್ಲಿ ಸೋಲುವಂತಾಗಿತ್ತು. bjpಯ ಅಭ್ಯರ್ಥಿಯಾಗಿರುವಂತಹ vishweshwar hegde kageri ಅವರಿಗೆ ಈ ಬಾರಿ ನೀಡಲಾಗಿತ್ತು. ಇನ್ನು ಭರ್ಜರಿಯಾಗಿ bjpಯ ಭದ್ರಕೋಟೆಯನ್ನ ಉಳಿಸಿಕೊಳ್ಳುವಲ್ಲಿ vishweshwar hegde kageri ಅವರು ಯಶಸ್ವಿಯಾಗಿದ್ದಾರೆ. ಉತ್ತರ ಕನ್ನಡದಲ್ಲಿ ಮತ್ತೊಮ್ಮೆ ಕೇಸರಿ ಅಲೆ ಎದ್ದು ಬಿಟ್ಟಿದೆ. ಇನ್ನು congressನಿಂದ anjali nimbalkar ಅವರ ವಿರುದ್ಧ ವಿಶ್ವೇಶ್ವರ ಹೆಗಡೆ ಭರ್ಜರಿಯಾಗಿ ಗೆದ್ದು ಸುಮಾರು 3,37,428 ಮತಗಳ ಭಾರೀ ಅಂತರದಿಂದ ಗೆಲುವನ್ನ ಕಂಡುಕೊಂಡಿದ್ದಾರೆ. bjpಯಿಂದ ಉತ್ತರ ಕನ್ನಡದಲ್ಲಿ ಗೆದ್ದಿದ್ದು ಹೆಗಡೆ ಮಾತ್ರ. ಈಗ ಮತ್ತೆ ಈ ಒಂದು ಪಟ್ಟಿಗೆ vishweshwar hegde kageri ಕೂಡ ಸೇರ್ಕೊಂಡ್ಬಿಟ್ಟಿದ್ದಾರೆ. ಇನ್ನು bjpಯ ಕಾಗೇರಿಗೆ 7,82,000 ಮತಗಳು ಸಿಕ್ಕಿದ್ರೆ congressನ Anjali Nimbalkarಗೆ 4,45,000 ಮತಗಳು ಸಿಕ್ಕಿತ್ತು. ವಿಧಾನಸಭೆಯಲ್ಲಿ ಸೋತ Anjali Nimbalkarಗೆ ಲೋಕಸಭೆಯಲ್ಲೂ ಕೂಡ ಸೋಲ ಆಗಿದೆ. ಖಾನಾಪುರ ವಿಧಾನಸಭಾ ಕ್ಷೇತ್ರದಿಂದ ಸೋತಿದ್ದ ನಿಂಬಾಳ್ಕರ್ ಮತ್ತೆ ಈ ಬಾರಿ ಕೂಡ ಲೋಕಸಭಾ ಕ್ಷೇತ್ರದಲ್ಲಿ ಸೋಲುವಂತಾಗಿತ್ತು. ಇನ್ನು vishweshwar hegde kageri ಅವರು ಕೂಡ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ರು. ಆದ್ರೆ ಈಗ ರಾಷ್ಟ್ರ ರಾಜಕಾರಣಕ್ಕೆ ಕಾಲಿಡುವಂತ ಅವಕಾಶ ಸಿಕ್ಕಿದೆ. ಮತ್ತೆ Uttar Kannada Lok Sabha ಕ್ಷೇತ್ರದಲ್ಲಿ ಕೇಸರಿ ಅಲೆಯನ್ನ ಎಬ್ಬಿಸಿಬಿಟ್ಟಿದ್ದಾರೆ.